ಬಸಪ್ಪ ಕೊಡ್ಲಿಕಪ್ಪ ಅಂತ ಒಂದು ರೈತರ ಮುಖಂಡರುಗಳಿದ್ರು. ಅವರು ರೈತರ ಪರವಾಗಿ ಏನೆಲ್ಲ ಹೋರಾಟ ಮಾಡಿದ್ರು, ಏನೆಲ್ಲ ಕಷ್ಟಗಳಿದ್ವು, ಹೇಗೆಲ್ಲ ಆ ಒಂದು ಟೋಟಲ್ ನಿಮ್ಗೆ ಒಂದು ಮಾಹಿತಿನ ಸಿಗುತ್ತೆ. ದಯವಿಟ್ಟು ಇಲ್ಲಿ ಮೂವಿ ರಿಲೀಸ್ ಆದ್ರೆ ನಮ್ಮ ಶಾಪೂರಲ್ಲಿ ಜಯಶ್ರೀ ಟಾಕೀಸಿಗೆ ಬರುತ್ತೆ. ಸೊ ದಯವಿಟ್ಟು ನೀವೆಲ್ಲರೂ ಹೋಗಿ ಆ ಫಿಲಮ್ನ ನೋಡಿ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಆ, ಹಾಗೆ ನಾವು ಒಂದು hasirusene ಅಂತ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀವಿ. hasirusene ಸ್ಪೆಲ್ಲಿಂಗ್ ಬಂದ್ಬಿಟ್ಟು H A S I R U S E N E, hasirusene ಅಂತ ಹೊಡೆದಾಗ ಅಲ್ಲಿ ಆ, ಕರ್ನಾಟಕ ಕರ್ನಾಟಕ ರಾಜ್ಯ ರೈತ ಸಂಘ ಯಾದಗಿರಿ ಅಂತ ನಿಮಗೆ ಸಿಂಬಲ್ ಕಾಣಿಸುತ್ತೆ. ಸೊ ಅದು ನಂದ ಒಂದೇ ಅಲ್ಲ, ನಮ್ಗಳದ್ದು ಒಂದು ಚಾನಲ್. ಸೊ ಇವಾಗ ಡಿಜಿಟಲ್ ಎಲ್ಲ ಬಂದಿದೆ. ಯೂಟ್ಯೂಬಲ್ಲಿ ನಮ್ಮ ಆ, ಸತ್ತಂಪೇಟೆ ಅಂಕಲ್ ಆಗಿರ್ಬೋದು, ನಾರತಮ್ಮ ಅಮ್ಮ ಆಗಿರ್ಬೋದು, ಆಮೇಲೆ ಶರಣು ಅಣ್ಣ ಮದ್ರಿಕೆಯವರಾಗಿರ್ಬೋದು, ಅವ್ರುಗಳ ಮತ್ತೆ ನಮ್ಮ ಮಲ್ಕಣ್ಣ ಆಗಿರ್ಬೋದು, ಇನ್ನೂ ಈ ಥರ ಎಲ್ಲರ ಒಂದು ಆ, ಒಂದು ಅಪ್ಡೇಟೆಡ್ ಇನ್ಫಾರ್ಮೇಶನ್ ಆ ಒಂದು ವಿಡಿಯೋ ಮೂಲಕ ನಿಮ್ಗಳಿಗೆ ಸಿಗುತ್ತಾ ಅಂತ ಹೇಳ್ತಾ ಆ, ಆ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನಿಸ್ತು ಅದ್ರ ಬಗ್ಗೆ ಒಂಚೂರು ನಿಮ್ಮ ಕನ್ನಡದಲ್ಲೇ ಮಾಡಿ, ಇಂಗ್ಲೀಷಲ್ಲೇ ಮಾಡ್ಬೇಕಂತ ಏನೂ ಇಲ್ಲ. ನಿಮ್ಗೆ ಏನು ಅನಿಸ್ತು ಅದನ್ನ ಫ್ರ್ಯಾಂಕ್ ಆಗಿ ಆ ಒಂದು ಕಮೆಂಟ್ನ ಕೊಡಿ. ಆ್ಯಂಡ್ ನಿಮ್ಮ ಫೇಸ್ಬುಕ್ಕಲ್ಲಿ ಇರ್ಬೋದು, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗಿರ್ಬೋದು, ಅವ್ರನ್ನೆಲ್ಲ ಅವುಗಳನ್ನೆಲ್ಲ ಶೇರ್ ಮಾಡಿ ಆ, ಅಂತ ಹೇಳ್ತಾ ನನಗೆ ಒಂದು ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿರೋ ನಿಮ್ಮೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು, ಆ, ನಾನು ಒಬ್ಬ ಕಲಾವಿದ ಆಗಿದ್ರಿಂದ ಮ್, ಒಂದು ಡೈಲಾಗ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಂದು ಹೇಳೋಣ, ಒಂದು ಮೈತು ಅಂದ್ರೆ ದೇವ್ರದ್ದು ಒಂದು ಧಾರಾವಾಹಿಯ ಒಂದು ಡೈಲಾಗ್, ಇನ್ನೊಂದು ಇಲ್ಲ ಅಂದ್ರೆ ಮೈತು normal serial, social serials normal ಬರ್ತಾ ಇರುತ್ತೆ, ಲಕ್ಷ್ಮೀ ಬಾರಮ್ಮ, gattimela, ಲೈಕ್ ಆ ಥರದ್ದು ಒಂದು. ಇವೆರಡರಲ್ಲಿ ನೀವು ಒಂದು ಚೂಸ್ ಮಾಡಿದ್ರೆ ಜಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಸೆಕೆಂಡ್ಸ್ ಒಂದು ಡೈಲಾಗ್ ಹೇಳ್ತೀನಿ. ಎರಡರಲ್ಲಿ ಒಂದು ಯಾವ್ದು ಬೇಕು ನಿಮ್ಗೆ? ಯಾವ್ದು ಹೇಳೋಣ?
ಸೀರಿಯಲ್.
ಓಕೆ,
gattimela ಅಂತ ಹೇಳ್ರಿ, ಅಧ್ಯಕ್ಷರು ಹೇಳ್ಯಾರ.
ಹೌದು, ಇಷ್ಟು ದಿನ ಯಾಕೆ ಸುಮ್ಮನಿದ್ದೆ? ಓ, ಅಮ್ಮನಿಗೆ ನೋವಾಗುತ್ತೆ, ತವ್ರ ಮನೆಗೆ ಕಷ್ಟ ಆಗುತ್ತೆ ಅಂತ ಅಲ್ಲ? ನನಗೆ ಗೊತ್ತು ಅಕ್ಕ, ನೀ ಎಂತವಳು ಅಂತ. ಅಕ್ಕ, ನಾನು ಯಾರು ಹೇಳು? ನಿನ್ ತಮ್ಮ, ನಿನ್ ಬೆನ್ನಿಂದೆ ಹುಟ್ಟಿದವನು, ನಿನ್ ಜೊತೆ ಆಡಿ ಬೆಳೆದವನು. ನೀ ಯಾರಿಗೂ ಹೇಳಿಲ್ಲ ಅಂದ್ರು ಚೆನ್ನಾಗಿ ಅರ್ಥ ಆಗುತ್ತೆ ಅಕ್ಕ. ಅಲ್ಲ ಅಕ್ಕ, ಇಷ್ಟೆಲ್ಲ ಕಷ್ಟಪಟ್ಟು ಇನ್ನೂ ಅವನ ಜೊತೆಗಿರ್ತೀಯ? ಅವನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಇನ್ನೂ ಅವನ ಮುಖ ಏನ್ ನೋಡ್ತಿದ್ಯಾ ಅಕ್ಕ? ಅಕ್ಕ, ನಾವು ಬಡವರೇ ಇರ್ಬೋದು ಅಕ್ಕ, ಆದ್ರೆ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ ಅಕ್ಕ. ಒಂದು ಹೊತ್ತು ಗಂಜಿನಾದ್ರೂ ನೆಮ್ಮದಿಯಿಂದ ಕುಡಿಯೋಣ. ಕಿತ್ತಿ ಬಿಸಾಕಕ್ಕ ನಿನ್ ತಾಳಿನ. ನಡಿಯಕ್ಕ ಹೋಗೋಣ, ನಡಿಯಕ್ಕ ಹೋಗೋಣ. ಇನ್ನು ಈ ದರಿದ್ರ ಮುಖಗಳನ್ನ ಏನ್ ನೋಡ್ತಿದ್ಯಾ? ಹೆಂಗ್ ನಿಂತಿದ್ದಾರ ನೋಡು, ಅಲ್ಲಿ ನೋಡಕ್ಕ. ಅವನ್ ಮುಖಕ್ಕಿಷ್ಟ. ನಡಿಯಕ್ಕ ಹೋಗೋಣ ಅಕ್ಕ. ಬರ್ತೀಯಾ ಇಲ್ವಾ ಈಗ? Okay, thank you.
Kalesh ಆಚಾರ್ಯ ಅವರಿಗೆ ಸೊ ಒಂದು ಸ್ವಲ್ಪ ನಟನೆ ಮಾಡಿದಂತ ಇವರಿಗೆ ಧನ್ಯವಾದಗಳು. ವೆಂಕಟೇಶ್ ಕಟ್ಟಿಮನಿ ಅವರು ಒಂದು ರೈತ ಒಂದು ಸಾಂಗನ್ನು ಹಾಡ್ತಾರಂತ ಅವರನ್ನು ಅವರಿಗೆ.
ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಮುಂಭಾಗದಲ್ಲಿರ್ತಂಥ ರೈತ ಬಂಧುಗಳೇ, ಇವತ್ತು ಮೂರ್ ಮಾತು, ಮೂರೇ ಮಾತು, ಯಾಕಂದ್ರೆ ಟೈಮ್ ಆಗ್ಯದ, ಎಲ್ಲರೂ ಹೋಗ್ಬೇಕು. ಮೂರ್ ಮಾತು ಒಂದು ಹಾಡು. ಒಂದು ಮೂರ್ ಮಾತು ಏನಪ್ಪಾ ಅಂತಂದ್ರೆ, ಒಂದು ನನ್ನ ಅಭಿಪ್ರಾಯ, ರೈತರು ಬೆಳೆದ ಬೆಲೆಗೆ ರೈತರೇ ಬೆಲೆ ಕಟ್ಟಿದಾಗ ನಮ್ಮ ರೈತರು ಅಭಿವೃದ್ಧಿ ಆಗ್ಲಕ್ ಸಾಧ್ಯ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಎಣ್ಣೆ ಆ, ಮಸಾಲೆ ಹೊಡೆದ್ ರೈತರಿಗೆ ಗೊತ್ತಿರ್ತದೆ, ಬೇರೆದವ್ರಿಗೆ ಯಾರಿಗೂ ಗೊತ್ತಾಗ್ತದೆ. ಅದಕ್ಕೆ ರೈತರು ಬೆಳೆದ ಬೆಲೆಗೆ ರೈತರೇ ಆ ಬೆಲೆ ಕಟ್ಟಿದಾಗ ಮಾತ್ರ ಅವರು ರೈತರು ಅಭಿವೃದ್ಧಿ ಆಗ್ಲಕ್ ಸಾಧ್ಯ. ಇನ್ನೊಂದು, ಆ ಮೊನ್ನೆ ಒಂದು ಬಿಜೆಪಿ ಫಂಕ್ಷನ್ ನಡೀತಿತ್ತು. ಎರಡನೇ ಮಾತು, ಆ ಬಿ.